ನೀವು ವಿಡಿಯೋ ಮಾಡಿ, ಆ ಫೇಸ್ನ ಬ್ಲರ್ ಮಾಡಿ, ಓಕೆನಾ? ಮಗುದು ಬ್ಲರ್ ಮಾಡಿ, ಬ್ಲರ್ ಮಾಡಿ ಬೇಕಾದ್ರೆ ಹಾಕಿ.
ಆಯ್ತು ಸರ್.
ನೀವು ವಿಡಿಯೋ ಮಾಡಿ, ಆ ಫೇಸ್ನ ಬ್ಲರ್ ಮಾಡಿ, ಓಕೆನಾ? ಮಗುದು ಬ್ಲರ್ ಮಾಡಿ. ಕ್ಯಾಮ್ರಾ ನೋಡ್ತಿರ್ತಾರೆ, ಕ್ಯಾಮ್ರಾ ನೋಡ್ತಿರ್ತಾರೆ.
ನಮಸ್ಕಾರ ವೀಕ್ಷಕರೇ, ಶೆಡ್ಗೆ ಬಾ ಇದು ತಮಾಷೆಗಾಗಿ. ಸಾಧಾರಣವಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಪ್ರತಿದಿನ ಕೂಡ ಸೀರಿಯಸ್ ನ್ಯೂಸ್ಗಳೇ ಇರುತ್ತೆ. ಆದರೆ ಶೆಡ್ಗೆ ಬಾ ಅನ್ನುವಂತ ಅಂದ್ರೆ ನಾವು ನ್ಯೂಸ್ ಅಲ್ಲಿ ಬಳಸಿದಂತ ಒಂದು ಆಡಿಯೋ ಯಾವ ರೀತಿ ವೈರಲ್ ಆಯಿತು ಅಂತಂದ್ರೆ, you believe it or not, ನಂಬಲಿಕ್ಕೆ ಸಾಧ್ಯವಿಲ್ಲ. ಏಳು ಕೋಟಿ ಜನ ಅದನ್ನು ನೋಡಿದ್ದಾರೆ. ಇದು ಅತಿ ದೊಡ್ಡ ರೆಕಾರ್ಡ್.
ಸ್ಯಾಟಲೈಟ್ ಚಾನೆಲ್ಗಳೇ, ನೀವು ನಡೆದಿದ್ದೇ ದಾರಿ, ನಾವು ಹೇಳಿದ್ದೇ ಸರಿ, ನಾವು ಮಾಡಿದ್ದೇ ಸರಿ, ಈ ಧೋರಣೆಯನ್ನ ಬಿಡಿ, ಬದಲಾವಣೆ ಆಗಿ, ಬದಲಾವಣೆ ಆಗಿ. ಊರಿಗೆಲ್ಲ ಉಪದೇಶ ಹೇಳುವಂತಹ ಪವರ್ ಟಿವಿಯ ರಾಕೇಶ್ ಶೆಟ್ರು ಊರಿಗೆಲ್ಲ ಉಪದೇಶ ಹೇಳ್ತಾ ಇರ್ತಾರೆ. ಹೊಳೆನಲ್ಲಿ ಕುಡಿಯೋ ನೀರಿಗೇನೋ ಉಚ್ಚ ಒಯ್ದ್ರಂತೆ, ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನ ಹತ್ರ ಪವಿತ್ರ ಗೌಡನ ತಮ್ಮ ಹೇಳ್ತಾರೆ, ನೀವು ವಿಡಿಯೋ ಮಾಡ್ಕೊಳ್ಳಿ, ನೀವು ವಿಡಿಯೋ ಮಾಡ್ಕೊಳ್ಳಿ, ಆದ್ರೆ ಆ ಮಗುವಿನ ಮುಖವನ್ನ ಬ್ಲರ್ ಮಾಡಿ ಅಂತ ಹೇಳಿದ್ರೂ ಸಹ ಅದನ್ನ ಕಿವಿಗೆ ಹಾಕೊಳ್ದ ಇದ್ದಂಗೆ, ಅದನ್ನ ಯಾವುದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಇರೋ ಹಾಗೆ ಆ ಅಪ್ರಾಪ್ತ ಬಾಲಕಿಯನ್ನ ನೇರವಾಗಿ ತೋರಿಸುವಂತ ಕೆಲಸ ಮಾಡಿದ್ದಾರೆ. ಏನಂತಾರೆ ಇದಕ್ಕೆ? ಇದಕ್ಕೆ ಏನಂತ ಹೇಳ್ಬೇಕು? ಹಿಂದೆ ಪವಿತ್ರ ಗೌಡನ ತಮ್ಮನ ವಿಚಾರದಲ್ಲಿ ಶೆಡ್ಡಿಗೆ ಹೋಗೋಣ ಬಾ, ಮಾಡೋ ಕೆಲಸ ಇಲ್ವಾ ನಿಮ್ಗೆ ಅಂತ ಕೇಳಿದಕ್ಕೆ ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ಒಂದು ನ್ಯಾಷನಲ್ ಚಾನೆಲ್ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು ಅದನ್ನ ವೈರಲ್ ಮಾಡಿದ್ರು, ಅದನ್ನ ರೀಲ್ಸ್ ಮಾಡಿದ್ರು, ಟ್ರೆಂಡಿಂಗ್ ಮಾಡಿದ್ರು, ಏಳು ಕೋಟಿ ವ್ಯೂಸ್ ಆಗಿದೆ ಅಂತೇಳಿ ಸಂಭ್ರಮಾಚರಣೆ ಮಾಡಿದ್ರು. ಸ್ಟುಡಿಯೋದಲ್ಲಿ ರೀಲ್ಸ್ ಮಾಡಿದವರೆಲ್ಲ ಕೂರಿಸ್ಕೊಂಡು ಒಂದು ಕಾರ್ಯಕ್ರಮ ಮಾಡಿದ್ರು. ದರ್ಶನ್ ಪ್ರಕರಣದಲ್ಲಿ, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ನೂರಾರು ಕುಟುಂಬಗಳು ಇವತ್ತು ಅನ್ಯಾಯಕ್ಕೆ ಅನ್ಯಾಯವಾಗಿ ಅವರು ಏನು ನೋವಿನಿಂದ ಜೀವನವನ್ನ ಸಾಗಿಸ್ತಾ ಇರುವಂತಹ ಸಮಯದಲ್ಲಿ, ಒಂದು ಜೀವ ಹೋಗಿದೆ ಅಂತ ಸಮಯದಲ್ಲಿ ಅಂತಹ ವಿಚಾರವನ್ನು ಸಹ ರೀಲ್ ಮಾಡಿದ್ರು. ಶೆಡ್ಡಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ರೀಲ್ ಮಾಡಿದ್ರು ಅಂತಂದ್ರೆ ನಾವು ಪತ್ರಕರ್ತರಾಗಿ ಎಷ್ಟು ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದ್ದೀವಿ ನಾವು.
ಎಷ್ಟು ಜವಾಬ್ದಾರಿಯುತವಾಗಿ ನಡ್ಕೊಳ್ತಾ ಇದೀವಿ ನಾವು. ಇವರು ಶೆಡ್ಡಿಗೆ ಏನ್ ಮಾಡಕ್ ಕೆಲಸ ಇಲ್ಲ ಅಂದ್ರೆ ಶೆಡ್ಗೆ ಹೋಗೋಣ ಬಾ, ಕುಂಟೆ ಬಿಲ್ಲೆ ಆಡೋಣ ಬಾ, ಮತ್ತೇನೋ ಆಡೋಣ ಬಾ ಅಂತ ಹೇಳಿದ್ದನ್ನ, ರೀಲ್ಸ್ ಮಾಡಿದ್ದನ್ನ ಇವರು ಪ್ರೋತ್ಸಾಹ ಕೊಟ್ಕೊಂಡು ಇವರೇ ಶೇರ್ ಮಾಡ್ತಾರೆ, ಇವರೇ ಶೇರ್ ಮಾಡ್ತಾರೆ, ಇವರು ಅದಕ್ಕೆ ಸಂಭ್ರಮಾಚರಣೆ ಮಾಡ್ತಾರೆ ಅಂತಂದ್ರೆ ನಾವು ಯಾವ ಹಂತಕ್ಕೆ ಹೋಗ್ತಾ ಇದೀವಿ? ನಾವು ನಾವು ಮನುಷ್ಯತ್ವವನ್ನ ಕಳ್ಕೊಳ್ತಾ ಇದ್ದೀವಾ? ಕಳೆದ ತಿಂಗಳು ಶೆಡ್ಡಿಗೆ ಹೋಗೋಣ ಬಾ ಟ್ರೆಂಡಿಂಗ್ ಆಯ್ತು. ನನ್ಗೆ ಆಶ್ಚರ್ಯ ಆಗಿದ್ದು ಒಂದು, ಪವಿತ್ರ ಗೌಡನ ತಮ್ಮ ಹೇಳ್ತಾನೆ, ಪವಿತ್ರ ಗೌಡನ ತಮ್ಮ ಚಾನೆಲ್ಗಳಿಗೆ ಹೇಳ್ತಾನೆ, ಮುಖವನ್ನ ಬ್ಲರ್ ಮಾಡಿ, ಮುಖವನ್ನ ಬ್ಲರ್ ಮಾಡಿ ಅಂತೇಳಿ. ಅಂದ್ರೆ ಆ ವ್ಯಕ್ತಿಗೆ ಕಾಯ್ದೆ ಬಗ್ಗೆ ಗೊತ್ತಿದೆ. ಈ ಜವಾಬ್ದಾರಿಯುತವಾದಂತಹ ಪತ್ರಕರ್ತರು, ವಿದ್ಯಾವಂತರು, ಜರ್ನಲಿಸಂ ಓದ್ಕೊಂಡಿರುವಂತವರು, ಈ ವರದಿಗಾರರು, ಇವರು ಶೂಟ್ ಮಾಡಿ ಕಳಿಸಿರುವಂತಹ ಸ್ಟುಡಿಯೋದಲ್ಲಿ ಕೂತ್ಕೊಂಡಿರುವಂತಹ ಟೆಕ್ನಿಷಿಯನ್ಸು, ಸಂಪಾದಕರು, ಮುಖ್ಯಸ್ಥರುಗಳು, ಇವರುಗಳಿಗೆ ಏನು ಅನಿಸ್ಲೇ ಇಲ್ವಾ? ಆ ವಿಡಿಯೋದಲ್ಲಿ ಕಂಟೆಂಟೇ ಇದೆಯಲ್ಲ ಸ್ವಾಮಿ, ಆ ವಿಡಿಯೋದಲ್ಲಿ ನೇರವಾಗಿ ಇದೆಯಲ್ಲ, ಬ್ಲರ್ ಮಾಡಿ ಅಂತಂದಿದ್ದಕ್ಕೆ ನೀವು ಹೇಳಿದ್ರೆ ಹೇಳ್ಕೊಡ್ಲಿ, ಯಾವ ಕಾಯ್ದೆ ನಮ್ಗೆ ಏನ್ ಮಾಡುತ್ತೆ, ಪೋಕ್ಸೋ ಕಾಯ್ದೆ ನಮ್ಗೆ ಏನ್ ಮಾಡುತ್ತೆ, ಅದಕ್ಕೆ ನಾವು ಬೆಲೆ ಕೊಡಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದೀರಲ್ಲ, ನಿಮ್ಗೆ ಏನ್ ಹೇಳ್ಬೇಕು? ಹಿಂದೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಮುಂದುಗಳನ್ನು ಸಹ ಇದೇ ರೀತಿ ಮಾಡಿತ್ತು. ಕ್ಯಾಮ್ರಾ ತಗೊಂಡೋಗಿ ಕ್ಯಾಮ್ರಾ ತಗೊಂಡೋಗಿ ಝೂಮ್ ಮಾಡಿದಂಥದ್ದು. ಈ ಸ್ಯಾಟಲೈಟ್ ಚಾನೆಲ್ಗಳು ಬದಲಾವಣೆ ಆಗದ ಹೋದ್ರೆ ಬದಲಾವಣೆ ಆಗದ ಹೋದ್ರೆ ಜನ ಇವತ್ತಾಗ್ಲೇ ಸ್ಯಾಟಲೈಟ್ ಚಾನೆಲ್ಗಳನ್ನ ಎಲ್ಲ ಏನೋ ನಿರ್ಬಂಧ ಮಾಡ್ತಾ ಇದ್ದಾರೆ, ಬಹಿಷ್ಕಾರ ಮಾಡ್ತಾ ಇದ್ದಾರೆ. ಟಿ ಆರ್ ಪಿಗಳು ಹತ್ತು ಹದಿನೈದಕ್ಕೆ ಕುಸಿತಾ ಇದ್ದಾವೆ ಅವ್ರದ್ದು. ಮಾನಸಿಕ ಸ್ಥಿತಿಯನ್ನ ಏನೋ ಮಾನಸಿಕ ಅಸ್ವಸ್ಥ ಕಾಡುವಂತಹ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಬೇಕು. ಇರುವಂತಹ ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು ನಿಮ್ಗೆ ಇಷ್ಟ ಬಂದಂಗೆ ಇಷ್ಟ ಬಂದಂಗೆ ಮಾತನಾಡುವಂಥದ್ದಲ್ಲ. ಎಲ್ಲರೂ ತಪ್ಪು ಮಾಡ್ತಾರೆ, ತಪ್ಪು ಮಾಡಿದನ್ನ ತಿದ್ಕೊಳ್ಬೇಕು. ಆದರೆ ಹೇಳಿದ್ದನ್ನು ನೀವು ಮಾಡ್ಲಿಲ್ಲ ಅಂತಂದ್ರೆ ಮತ್ತೇನ್ ಮಾಡ್ಬೇಕು? ಎಸ್ಪೆಷಲಿ ಪವರ್ ಟಿವಿ ರಾಕೇಶ್ ಶೆಟ್ಟರು ಬಹಳ ಸುದ್ದಿಯಲ್ಲಿ ಇರ್ತಾರೆ. ಹಿಂದೊಮ್ಮೆ ಯಡಿಯೂರಪ್ಪನವರ ಯಡಿಯೂರಪ್ಪನ ಮಗನ ವಿಚಾರವನ್ನ ತೆಗೆದುಕೊಂಡು ಬಂದು ಸ್ಟೋರಿ ಮಾಡಿ ಏನೋ ಒಂದು ಟೀಮ್ ಕಟ್ಕೊಂಡಿದ್ರು. ಆ ಟೀಮ್ ಎಲ್ಲವೂ ಸಹ ಛಿದ್ರ ಛಿದ್ರ ಆಗೋಯ್ತು ಯಾವತ್ತೋ ಪವರ್ ಟಿವಿ ಬ್ಯಾ ಬಂದಾದಾಗ. ಅದಾದ್ಮೇಲೆ ಮತ್ತೊಮ್ಮೆ ಮೊನ್ನೆ ಕುಮಾರಸ್ವಾಮಿ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಅಲ್ಲಿ ಸಹ ಚಾನೆಲ್ ಬಂದಾಗಿತ್ತು. ಕ್ಷಮಿಸು ಸೌಜನ್ಯ ಅಂತೇಳಿ ಮಾಡ್ತೀನಿ ಅಂತೇಳಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋದಂತ ಪವರ್ ಟಿವಿಯ ರಾಕೇಶ್ ಶೆಟ್ಟರು ಹೋರಾಟಗಾರರನ್ನ ಗುರಿಯಾಗಿ ಇಡಿಸ್ಕೊಂಡು ಏನೆಲ್ಲ ಮಾಡಿದ್ರು, ಅವ್ರು ಏನೂ ಮಾಡಲಿಲ್ಲ. ಅಪ್ರಾಪ್ತ ಬಾಲಕ್ಕೆ ಸೌಜನ್ಯಗೂ ನ್ಯಾಯ ಕೊಡಿಸ್ಲಿಲ್ಲ. ಹೋರಾಟಗಾರರನ್ನ ನಿಂದಿಸಿದನ್ನ ಬಿಟ್ರೆ, ಹೋರಾಟಗಾರರ ಆತ್ಮಸ್ಥೈರ್ಯವನ್ನು ಕುಂದಿಸಿ ಕುಂದಿಸೋದಕ್ಕೆ ಪ್ರಯತ್ನ ಮಾಡೋದನ್ನು ಬಿಟ್ರೆ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಣ್ಣಪ್ಪ ಸ್ವಾಮಿಗೆ ಬೆನ್ನನ್ನು ತೋರಿಸಿ ವಿಡಿಯೋ ಮಾಡಿ ಹಾಕಿ ಅಲ್ಲಿ ಹೋಗಿ ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡಿ ಅದನ್ನು ಹೆಸರು ಮಾಡಿಕೊಂಡ್ರು ಬಿಟ್ರೆ ಇವರು ಏನೂ ಮಾಡಲಿಲ್ಲ, ಇವರು ಏನೂ ಮಾಡಲಿಲ್ಲ. ಈಗಲೂ ಸಹ ಇಂತಹ ದೊಡ್ಡ ತಪ್ಪನ್ನ ಮಾಡಿದ್ದಾರೆ.
ದರ್ಶನ್ ಕಡೆಯವರು, ಪವಿತ್ರ ಗೌಡನ ಕಡೆಯವರು ಇವ್ರ ಮೇಲೆ ಏನಾದ್ರೆ ಕೇಸ್ ಹಾಕಿದ್ರೆ, ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕೇಸ್ ಹಾಕಿದ್ರೆ ಇವ್ರು ಮತ್ತೆ ಸಂಕಷ್ಟಕ್ಕೆ ಹೋಗ್ತಾರೆ. ಇವರು ಇವರೊಬ್ಬರೇ ಮಾಡಿದಾರಾ ಅಥವಾ ಬೇರೆ ಬೇರೆ ಚಾನೆಲ್ಗಳು ಮಾಡಿದಾರಾ ನೋಡ್ಬೇಕು. ಇದು ವೈರಲ್ ಆಗ್ತಾ ಇದೆ. ಅಲ್ಲಿ ಒಂದು ಕಂಟೆಂಟ್ ಕೊಡ್ತಾರೆ, ಪವಿತ್ರ ಗೌಡನ ತಮ್ಮನ ವಿಡಿಯೋ ಮತ್ತೊಮ್ಮೆ ಟ್ರೆಂಡಿಂಗ್ ಅಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಪವಿತ್ರ ಗೌಡನ ತಮ್ಮ ತನ್ನ ಅಕ್ಕನ ಮಗಳ ಮುಖವನ್ನ ಬ್ಲರ್ ಮಾಡಿ ಅಂತ ಹೇಳಿದ್ದನ್ನ ಟ್ರೆಂಡಿಂಗ್ ಮಾಡ್ಬೇಕಂತೆ. ನೋಡಿ ಮೇಲ್ಗಡೆ ಟೈಟ್ಲ್ ಯಾವ ರೀತಿ ಇದೆ, ಟ್ರೆಂಡಿಂಗ್ ಮಾಡ್ಬೇಕಂತೆ. ಯಾವ ಸ್ಥಿತಿಲಿ ಇದೀವ್ರಿ ನಾವು? ಯಾವ ಹಂತಕ್ಕೆ ಹೋಗ್ತಾ ಇದೀವಿ ನಾವು? ಕಾಯ್ದೆಗಳಿಗೆ ಬೆಲೆ ಇಲ್ಲ, ಅಪ್ರಾಪ್ತ ಬಾಲಕಿಯರಿಗೆ ಬೆಲೆ ಇಲ್ಲ. ಅಪ್ರಾಪ್ತ ಬಾಲಕಿಯರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೋಗುವಂಥವ್ರು ಏನೂ ಮಾಡೋದಿಲ್ಲ. ಅದೇನೋ ಒಂದು ಮಾಡಿದ್ರೆ ಯಡಿಯೂರಪ್ಪನವರ ಮೇಲೆ ಒಂದು ಕೇಸ್ ಆಯ್ತಲ್ಲ, ಅಪ್ರಾಪ್ತ ಬಾಲಕಿಯ ಮೇಲೆ ಕೇಸ್, ಆ ಹೆಣ್ಮಗಳು ಸತ್ತೋದ್ಲಲ್ಲ, ಆ ಸ್ಟೋರಿ ಮಾಡಿದ್ರು. ಎಲ್ಲವನ್ನೂ ಸಹ ಇವರು ಟಿ ಆರ್ ಪಿಗೋಸ್ಕರ, ಕಮರ್ಷಿಯಲ್ಗೋಸ್ಕರ ಮಾಡಿ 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 ಜನರಿಗೆ ತೋರಿಸಿ ಆಮೇಲೆ ಗಾಯಬಾಗ್ಬಿಡ್ತಾರೆ ಅವರು. ಆಮೇಲೆ ಗಾಯಬಾಗ್ತಾರೆ ಅವರು. ಇವರು ಪತ್ರಕರ್ತರು, ಇವರು ಜವಾಬ್ದಾರಿಯುತವಾದಂತಹ ಪತ್ರಕರ್ತರು. ಇವ್ರು ನಡೆದಿದ್ದೇ ಹಾರಿ, ಇವ್ರು ಹೇಳಿದ್ದೇ ಮಾತು, ನಮ್ಮನ್ನ ಯಾರು ಪ್ರಶ್ನೆ ಮಾಡೋರಿಲ್ಲ. ನಿಮಗೆ ಸ್ವತಂತ್ರ ಕೊಟ್ಟಿರುವುದು ಭ್ರಷ್ಟಾಚಾರಿಗಳನ್ನ ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿರುವಂಥ ತಪ್ಪುಗಳನ್ನ ಎತ್ತಿ ತೋರಿಸ್ಬೇಕು ಜನರಿಗೆ. ಜನರಿಗೆ ಒಂದು ಪೈಸೆ ಅನ್ಯಾಯ ಆಗದ ರೀತಿ ಜನರ ತೆರಿಗೆ ಹಣವನ್ನು ಒಂದು ರೂಪಾಯಿ ಅನ್ಯಾಯ ಆಗದ ರೀತಿಯಲ್ಲಿ ಕಾಪಾಡಬೇಕು, ಅದನ್ನ ಧ್ವನಿ ಎತ್ತಬೇಕು ಅಂತ ನಿಮಗೆ ಜವಾಬ್ದಾರಿ ಕೊಟ್ಟಿರೋದು ಸಂವಿಧಾನದಲ್ಲಿ. ನಿಮ್ಮ ಸ್ವಂತ ಲಾಭಕ್ಕೆ ನಿಮ್ಮ ಚಾನೆಲ್ ನಡಿಬೇಕು, ನಿಮಗೆ ಟಿ ಆರ್ ಪಿ ಬರಬೇಕು, ನೀವು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕಲ್ಲ. ನೀವು ಕನ್ನಡದಲ್ಲಿರುವಂಥ ಕೆಲವೇ ಕೆಲವು ಸ್ಯಾಟಲೈಟ್ ಚಾನೆಲ್ಗಳು ಯಾವ ರೀತಿ ಇದ್ದೀರಿ ಅಂತಂದ್ರೆ ಸರ್ವಾಧಿಕಾರಿ ಧೋರಣೆ, ನಾವು ಮಾಡಿದ್ದೇ ಸರಿ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ದೀರಿ. ದಯಮಾಡಿ ಬದಲಾವಣೆ ಮಾಡ್ಕೊಳ್ಳಿ, ದಯಮಾಡಿ ಬದಲಾವಣೆ ಮಾಡ್ಕೊಳ್ಳಿ. ಬದಲಾವಣೆ ಮಾಡ್ಕೊಂಡಾಗ ಮಾತ್ರ ನೀವು ಸ್ಯಾಟಲೈಟ್ ಚಾನೆಲ್ನ ಜನ ಗೌರವಿಸ್ತಾರೆ, ಇಲ್ಲಾಂದ್ರೆ ನೋಡ್ತಾರೆ, ನಿಮ್ಮನ್ನು ಟ್ರೋಲ್ ಮಾಡ್ತಾರೆ. ಇವತ್ತು ದರ್ಶನ್ ವಿಚಾರದಲ್ಲಿ ಎಷ್ಟು ಟ್ರೋಲ್ ಒಳಪಡ್ತಾ ಇದ್ದೀರಿ ನೀವು. ಇದು ವಾಸ್ತವ ಸ್ಥಿತಿ. ಬದಲಾಗಿ ನೀವು ಬದಲಾದ್ರೆ ಮಾತ್ರ ಈ ದೇಶ ಬದಲಾವಣೆ ಆಗುತ್ತೆ. ಸಂಸತ್ನಲ್ಲಿ ಇವತ್ತು ಪ್ರತಿಪಕ್ಷವಾಗಿ ಏನು ಇಂಡಿಯಾ ಮೈತ್ರಿಕೂಟ ಪ್ರಶ್ನೆಗಳನ್ನ ಕೇಳ್ತಾ ಇದೆಯಲ್ಲ, ಯಾರೂ ಸಹ ಊಹಿಸ್ಕೊಳಕ್ ಆಗ್ತಾ ಇರುವಂತ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನೀವು ಬದಲಾವಣೆ ಆಗಿ. ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ಯಾವ ರೀತಿ ಇತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಬದಲಾವಣೆ ಆಗ್ಬೇಕು. ನೀವು ಬದಲಾವಣೆ ಆಗಿ, ನೀವು ಸಹ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿದ್ದೀರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ.